ಆತ್ಮೀಯರೇ, ಇವತ್ತು ನಮ್ಮ ಕಚೇರಿಯಲ್ಲಿ ತಿಪ್ಪಣ್ಣವರಿದ್ದಾರೆ, ಪೂಜಾರಿ ತಿಪ್ಪಣ್ಣ ಅಂತ, ಪೂಜಾರಟ್ಟಿ ಗ್ರಾಮ, ಮೊಳಕಾಲ್ಮೂರು ತಾಲೂಕು, ಹಾನಗಲ್ ಗ್ರಾಮ ಪಂಚಾಯತಿ. ಇವರು ಈ ಸಾರಿ ಅವರಿಗೆ ಕರ್ನಾಟಕ ಸರ್ಕಾರದಿಂದ ಕೃಷಿ ಪಂಡಿತ ಪ್ರಶಸ್ತಿಯನ್ನು ಸರ್ಕಾರ ನೀಡಿದೆ. ಇವತ್ತು ನಮ್ಮ ಅತಿಥಿಯಾಗಿದ್ದಾರೆ, ನಮ್ಮ ಆಫೀಸಲ್ಲಿದ್ದಾರೆ. ಅವರಿಂದ ನೇರವಾಗಿ ವಿಷಯವನ್ನು ತಿಳ್ಕೊಳ್ಳೋಣ. ತಿಪ್ಪಣ್ಣವ್ರೆ ನಮಸ್ಕಾರ.
ನಮಸ್ಕಾರ.
ನಮಸ್ಕಾರ ತಿಪ್ಪಣ್ಣವ್ರೆ, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಮೊದಲ ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು ಅರ್ಪಿಸ್ಬಿಟ್ಟು ನಾನು ನನ್ನ ಪರಿಚಯ ಮಾಡಿಸ್ಕೊಂಬಕ್ಕೆ ಇಷ್ಟಪಡ್ತೀನಿ. ನನ್ನ ಹೆಸರು ತಿಪ್ಪಣ್ಣ ಅಂತಂದು ಹೇಳ್ಬಿಟ್ಟು ಆನ್ ಪ ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಪೂಜಾರಟ್ಟಿ ಎಂಬುದು ಗ್ರಾಮ. ಇದಕ್ಕಿನ್ನ ಇನ್ನೂ ಪರಿಚಯ ಹೇಳ್ಕೋಬೇಕಂದ್ರೆ ನುಂಕೆಮಲೆ ಸಿದ್ದೇಶ್ವರ ಅಂತ ದೇವಸ್ಥಾನ ಐತೆ. ಆ ದೇವಸ್ಥಾನದ ತಪ್ಪಲಲ್ಲಿರ್ತಕ್ಕಂಥ ಊರು ನಮ್ಮದು. ಅಲ್ಲಿರ್ತಕ್ಕಂಥ ಪೂಜಾರಿಗಳು ನಮ್ಮ ಸಂಬಂಧಿಗಳು ಇರೋದ್ರಿಂದ ಆ ಒಂದು ಐಡೆಂಟಿಫಿಕೇಷನ್ ಮಾಡ್ಕೊಂಬಕ್ಕೆ ಇಷ್ಟಪಡ್ತೀನಿ ನುಂಕೆಮಲೆ ಸಿದ್ದೇಶ್ವರಂದು. ಅಲ್ಲಿರ್ತಕ್ಕಂಥ ಒಬ್ಬ ಸಾಧಾರಣ ರೈತ ನಾನು. ನಾನು ಹಿಂದೆ ಎಜುಕೇಷನ್ ಫೀಲ್ಡಿಗೆ ಹೋಗಿಬಿಟ್ಟು ಅಲ್ಲೇ ಇದ್ದೆ. ನನಗೆ ಬೇಸಾಯ ಮಾಡೋಕ್ಕೆ ಭಾರಿ ಆಸೆ ಇತ್ತು. ಮತ್ತು ಅದರ ನಂತರ ಬಂದು ಜೊತೆಗೇ ಮಾಡ್ತಿದ್ದೆ ವ್ಯವಸಾಯದ ಜೊತೆಗೆ ಎಜುಕೇಷನ್ ಕಾಲೇಜಿಗೆ ಹೋಗ್ತಿದ್ದೆ. ನನಗೆ ಹಾರ್ಟಿಕಲ್ಚರ್ ಮೇಲೆ ಜಾಸ್ತಿ ಒಲವಿತ್ತು. ಅದನ್ನು ಪರಿವರ್ತನೆ ಮಾಡ್ಕೋಬೇಕನ್ನೋದು ಹೇಳ್ಬಿಟ್ಟು ತೊಂಬತ್ತನೇ ಇಸ್ವಿಯಿಂದ ನಾನು ಹಾರ್ಟಿಕಲ್ಚರ್ ಬೆಳೆಗಳಿಗೆ ಪರಿವರ್ತನೆ ಆದೆ. ಜೊತೆಗೆ ಅದನ್ನು ಅದನ್ನು ಜೊತೆಗೆ ಮಾಡ್ಕೊತ ಹೋಗ್ತಿದ್ದೆ. ನಮ್ಮ ಮನೆಗಳವರು ಅವರೆಲ್ಲರೂ ಇದ್ದು ಸಹಕಾರ ಕೊಟ್ಟು ನಾನು ಹೋದಾಗ ಕೆಲಸ ಎಲ್ಲ ಮಾಡ್ಕೊತಿದ್ರು. ಫಸ್ಟು ನಾನು ಹಾರ್ಟಿಕಲ್ಚರ್ ಬೆಳೆ ಹಾಕಿದಾಗ ನೀರಿಂದು ಸಮಸ್ಯೆ ಇದ್ದಾಗ ನೀರನ್ನು ಒಂದು ಯಾವುದೇ ರೀತಿ ಬೋರ್ಗಳು ಗೀರುಗಳು ಹಾಕ್ಸ್ಕೊಂಡ್ಬಿಟ್ಟು ಎಲ್ಲ ಮಾಡ್ಕೊಂಡ್ವಿ. ಫಸ್ಟು ಅಡಿಕೆ ಹಾಕಿದೆ. ಅಡಿಕೆ ಹಾಕಿದಾಗ ಅಡಿಕೆದೇನಾರ ಚೆನ್ನಾಗಿ ಬಂದಿತ್ತು. ಮಾರಾಟದ್ದು ಅದು ಎಲ್ಲಿ ಹಾಕಿರಲಿಲ್ಲಲ್ಲ, ಸ್ವಲ್ಪ ಬೆಳೆ ಇರೋದ್ರಿಂದ ಮಾರಾಟಗಾರ ಸಿಗಲಿಲ್ಲ. ಮಾರ್ಕೆಟಿಗೆ ಮಾಡೋಕ್ಕೆ ಲೋಡ್ಗಟ್ಟಲೆ ಆಗ್ತಿರಲಿಲ್ಲ. ಅದು ನನಗೆ ಅಂಥ ಅತ್ಯಂತ ಲಾಭ ಕಾಣಿಸ್ತಿಲ್ಲ. ಲಾಭದ ಬೆಳೆ ಒಪ್ಕೊಂಬೆ, ಆದರೆ ಜಾಸ್ತಿ ಜಮೀನು ಇದ್ದಿದ್ರೆ ಲೋಡ್ಗಟ್ಟಲೆ ಆಗಿದ್ದರೆ ಮಾರ್ಕೆಟ್ಗೆ ಹೋಗಿ ಒಳ್ಳೆ ಬೆಲೆ ತಗೋಬೇಕ ತಗೋಬೋದಾಗಿತ್ತು. ಯಾರೋ ಬಂದು ಎಷ್ಟೋ ಕೊಟ್ಟಿದ್ದು ಹೊಡೆದು ಅದು ಯಾಕಂದ್ರೆ ನನಗೆ ಸರಿ ಕಾಣಿಸ್ತಿಲ್ಲ. ನೀರು ಜಾಸ್ತಿ ಬೇಕಾಗಿತ್ತು ಅದಕ್ಕೆ. ನೀರು ಅಡಿಕೆಗೆ ಒಂದು ಅಡಿಕೆ ಒಂದು ಎಕರೆ ಅಡಿಕೆಗೆ ಬೇರೆ ಬೆಳೆ ಅಂದರೆ ಮೆಕ್ಕೆಜೋಳ ಬೇರೆ ಏನೇ ಬೆಳೆಗಳನ್ನು ಐದು ಎಕರೆಗೆ ನೀರು ಹಾಕ್ತೇವೆ ಸರ್. ಆದ್ದರಿಂದ ನೀರಿನ ಲಭ್ಯತೆ ನೀರಿಂದು ಜಾಸ್ತಿ ಆಗಿರೋದ್ರಿಂದ ನಾನೇನು ಮಾಡಿದೆ, ಅಡಿಕೆ ತೆಗೆದ್ಬಿಟ್ಟು ರಕ್ತ ಚಂದನ ಅಂತೇಳಿ ಹಾಕಿದೆ. ಅದಕ್ಕೆ ಪೂರಕ ಬೆಳೆಯಾಗಿ ಅಂದರೆ ನೆರಳು ಬರಲಿ ಜನ ಕಾಣಿಸ್ಬಾರ್ದು ಅಂತ ಹೇಳ್ಬಿಟ್ಟು ನುಗ್ಗೆ ಹಾಕಿದೆ. ನುಗ್ಗೆ ಹಾಕಿದಾಗ ಅದು ಬಲ್ ಸೂಪರ್ ಬಂದ್ಬಿಡ್ತು. ಸೂಪರ್ ಅಂದರೆ ಸೂಪರ್ ಅಂದರೆ ವಿಪರೀತ ಬಂದ್ಬಿಡ್ತು. ವಿಪರೀತ ಬಂದಾಗ ಆವಾಗ ಸಾವಿರದ ಒಂಬೈನೂರ ಹದಿನೆಂಟನೇ ಇಸ್ವಿಯಾಗ ಆ ಒಂದಿನ ಒಂದು ಕಂದಾಯ ಮಂತ್ರಿ ಆಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ನಮ್ಮ ಜಮೀನಿಗೆ ಇಲಾಖೆಯವ್ರು ಕರ್ಕೊಂಬಂದಿದ್ರು, ಭೇಟಿ ಕೊಟ್ಟರು. ನಾವೇನು ನಮ್ಮ ಇನ್ವೈಟ್ ಮೇಲೆ ಬಂದಿದ್ದೇ ಇರಲಿಲ್ಲ, ಅವರು ಇಲಾಖೆ ವೈಸ್ ಬಂದಿದ್ರು. ಬಂದು ನೋಡ್ಕೊಂಡು ಅವರು ಸದ್ಯ ಬಂದಾಗ ಅವರು ಬಂದಿದ್ದೇ ನಮಗೆ ಚ ಒಂದು ಒಳ್ಳೇದಾಯಿತು. ಆ ನುಗ್ಗೆ ಗಿಡದಲ್ಲಿ ಕೆಲವು ಸೀತಾಫಲ ಗಿಡ ಇದ್ದವು. ಅವು ನೋಡಿಬಿಟ್ಟು ಅವ್ರು ಏ ಸೀತಾಫಲ ಬಲ್ ಚೆನ್ನಾಗಿ ಆಗ್ತತೆ, ಇವನ್ನ ಮುಂದುವರ್ಸು ಅಂದರು. ಅವ್ರ ಮಾತಿನ ಒಂದು ಇದನ್ನು ಕೇಳಿಬಿಟ್ಟು, ಯಾಕಂದರೆ ಅವರು ನಾನು ಕಂಡಂತೆ ರೈತರು ಎಷ್ಟೋ ಜನ ಒದ್ದಾಡಿದ್ದೀನಿ, ಅವ್ರು ಮಿನಿಸ್ಟರ್ ಆದರೂ ಕೂಡ ರೈತರ ಬಗ್ಗೆ ಎಷ್ಟೊಂದು ಅವರಿಗೆ ಜ್ಞಾನ ಐತೆ ಅಂತಂದರೆ ಕಾಯಿ ಕಿತ್ತಾಕಿ ಬಿಡೋ ಗಿಡ ದೊಡ್ಡದಾಗಲಿ ಅಂತಂದರು. ಅಂಥ ಒಂದು ಬುದ್ಧಿವಂತಿಕೆ ಯಾರಿಗೂ ಇರಲಿಲ್ಲ. ಅವರು ರೈತರ ಬಗ್ಗೆ ಅಷ್ಟು ಮಿನಿಸ್ಟರ್ ಆದರೂ ಕೂಡ ರೈತರ ಬಗ್ಗೆ ಅಷ್ಟೇ ಜ್ಞಾನ ಇದ್ದಿರೋದ್ರಿಂದ ಅವ್ರ ಮಾತಿನ ಮೇಲೆ ನನಗೆ ವಿಶ್ವಾಸ ಮೂಡಿಬಿಟ್ಟು ಈ ಒಂದು ಎಕರೆನ ಅವತ್ತು ನುಗ್ಗೆ ಇದ್ದದ್ದನ್ನು ಅದ್ರ ಜೊತೆಗೆ ಆರು ಏಳು ಎಕರೆ ಸೀತಾಫಲ ಮಾಡಿಬಿಟ್ಟೆ. ಹಂತ ಹಂತವಾಗಿ, ಅಂದರೆ ಒಂದೇ ಸಾರಿ ಮಾಡಿಲ್ಲ. ಹದಿನೆಂಟು ಇಸ್ವಿಗೆ ಒಂದು ಎಕರೆ ಹಾಕಿದೆ, ಹತ್ತೊಂಬತ್ತು ಇಸ್ವಿಗೆ ಎರಡು ಎಕರೆ ಹಾಕಿದೆ, ತಿರ್ಗಾ ಇಪ್ಪತ್ತರಾಗ ಒಂದು ಮೂರು ಎಕರೆ, ಈ ರೀತಿ ಏಳು ಎಂಟು ಎಕರೆಗೆ ಸೀತಾಫಲ ಮಾಡ್ಕೊಂಡಿದ್ದೀನಿ. ಸೀತಾಫಲದಿಂದ ಒಳ್ಳೆ ಲಾಭನೂ ಬರ್ತೈತೆ. ಒಂದು ಎರಡನೇದಾಗಿ ಸೀತಾಫಲ ಒಂದೇನೇ ಮಾಡ್ಕೊಂಡಿಲ್ಲ, ಆ ಜೊತೆ ಮಿಶ್ರ ಬೆಳೆಗಾಗಿ ಈಗ ಮನೆ ತೆಗಿರೋದಾಗ ಕರಿಬೇವು ಐತೆ, ಮುಂದೆ ಲ್ಯಾಂಡ್ನಾಗೆ ಅಂಜೂರ ಐತೆ, ಮತ್ತು ಇನ್ನೊಂದು ಲ್ಯಾಂಡ್ನಾಗೆ ಮಾವು ಮತ್ತು ಇದು ಪೇರ್ಲೆ ಅಂತಾರೆ, ಪೇರ್ಲೆ ಅದು ನಾವು ಬಿಕ್ಕ್ಯಾವ ಅಂತೀವಿ, ಅವು ಇದ್ದಾವೆ. ಅವನು ಸ್ವಲ್ಪ ಮಾವಂತೂ ಬಲು ಸೂಪರ್ ಐತೆ. ಮಾವು ಸೂಪರ್ ಐತೆ ಅಂತಂದ್ರೆ ಅದು ಎಷ್ಟು ರುಚಿ ಅಂದ್ರೆ ಅಷ್ಟೇ ರುಚಿ ಐತೆ. ಬಂದಿರೋದು ಇನ್ನು ಬರ್ದಿರೋದು ಮಸ್ತ್ ಐತೆ. ಒಂದು ಇನ್ನೂರು ಗಿಡಗಳು ಹೋದ್ರೆ ಇಲ್ಲಿ ಸ್ವಲ್ಪ ಗಿಡಗಳು ಬಂದಿದ್ದಾವೆ, ಮೊದಲಿದ್ದಾವೆ. ಈಗೇನು ಒಂದು ಇನ್ನೂರು ಗಿಡ ಹಾಕಿದ್ವಿ, ಅವನು ಚೆನ್ನಾಗಿದ್ದಾವೆ. ಜೊತೆಗೆ ಬುಕ್ಕೆದು ಅವೆಲ್ಲ ಮಾಡ್ಕೊಂಬಿಟ್ಟು ಬುಕ್ಕೆ, ಕರಿಬೇವು, ನುಗ್ಗೇನಂತೂ ನುಗ್ಗೆ ಬಲು ನುಗ್ಗೇನ ನಾನು ದಾರಿ ತೋರಿಸಿದ್ದು. ಆದರೆ ಸದ್ಯಕ್ಕೆ ಈಗ ನುಗ್ಗೇನ ತೆಗೆದಿದ್ವಿ. ಸೀತಾಫಲ ಜೋರು ಬಂದಿರೋದ್ರಿಂದ ಲಾಭಾಂಶ ಜಾಸ್ತಿ ಇತ್ತು. ಆದರೆ ಸೀತಾಫಲಕ್ಕೆ ನುಗ್ಗೆದಿಂದ ಸ್ವಲ್ಪ ಕುಂಟ್ ಕಲರು ಶೈನಿಗೂ ಕುಂಠಿತ ಆಯಿತು. ಅದಕ್ಕೆ ಅದು ನುಗ್ಗೆನ ತೆಗೆದಿದ್ದೀವಿ. ಈ ಒಂದು ಪ್ರಯತ್ನದಕ್ಕಾಗಿ ಬೈರೇಗೌಡರು ಬಂದು ಅದನ್ನೆಲ್ಲ ನೋಡ್ಕೊಂಡಿರೋದ್ರಿಂದ ನಾವು ಆಸಕ್ತಿ ಪಟ್ಟಿವಿ. ಅದಕ್ಕಾಗಿ ಎನ್ ಆರ್ ಇ ಜಿಯಲ್ಲಿ ನಮ್ಮ ಮನೆಯವರಿಗೆ ಒಂದು ಪ್ರಶಸ್ತಿ ಕೂಡ ಮಾಡ್ಕೊಂಡು ಹೋದರು. ಮಲ್ಲಕ್ಕನ ಕೈ ಹಿಡಿದ ಸೀತಾಫಲ ಅಂತಂದು ಹೇಳ್ಬಿಟ್ಟು ಹೆಡ್ಡಿಂಗ್ ಅದು ಅವರು ಬುಕ್ಗಳಾಗಿದೆ, ಬುಕ್ಗಳು ಮಾಡ್ಕೊಂಡಿದ್ದಾರೆ ಇಂಜಿನಿಯರ್ದು. ತದನಂತರ ಹಾರ್ಟಿಕಲ್ಚರ್ ಆಫೀಸ್ನವರು ಅಂಜೂರ ಚೆನ್ನಾಗಿ ಬಂದಿರೋದ್ರಿಂದ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಫಸ್ಟ್ ಪ ಮೊದಲ ಬಹುಮಾನ ಸಿಕ್ತು, ಅದನ್ನು ಕೊಟ್ಟರು. ಆಮೇಲೆ ನಾನು ದುರ್ಗದ ಸಿರಿ, ನಾನು ಸ್ವಲ್ಪ ವ್ಯವಸಾಯದ ಕಡೆಗೆ ಜಾಸ್ತಿ ಸ್ವಲ್ಪ ಆಸಕ್ತಿ ಪಡ್ತಿದ್ದೆ, ಪಕ್ಕದವ್ರಿಗೆ ಹೇಳ್ಕೊಂತಿದ್ದೆಲ್ಲ. ದುರ್ಗದ ಸಿರಿ ಪ್ರೋಗ್ರಾಮ್ನಾಗ ಭಾಗವಹಿಸಿದ್ದೆ. ಭಾಗವಹಿಸಿದಾಗ ಅವರು ಒಂದು ಸ್ವಲ್ಪ ಒಂದು ಬಹುಮಾನ ಕೂಡ ಕೊಟ್ಟರು. ಕೃಷಿ ಇಲಾಖೆ ಮತ್ತು ರೇಡಿಯೋ ಪ್ರೋಗ್ರಾಮ್ ಇಬ್ಬರು ಜಂಟಿಯಲ್ಲಿ ಭಾಗವಹಿಸಿ ಚರ್ಚೆ ಮಾಡಿಕೊಂಡಿದ್ದಕ್ಕೆ ಅವರು ಒಂದು ಪ್ರಶಸ್ತಿ ಪ್ರತ ಕೊಟ್ಟರು. ಹಿಂಗೆ ಹಲವಾರು ನಮ್ಮ ಮನೆಗಳದನ್ನು ಧರ್ಮಸ್ಥಳ ಜ್ಞಾನವಾಹಿನಿ ಸಂಸ್ಥೆಯವರು ಒಂದು ರೆಕಾರ್ಡ್ ಮಾಡ್ಕೊಂಡೋಗಿ ಫಿಲಮ್ ಮಾಡ್ಕೊಂಡಿದ್ದಾರಂತೆ ಬೇರೆ ಎಲ್ಲೆಲ್ಲ ತೋರ್ಸೋದಕ್ಕೆ.
ಎಷ್ಟೆಷ್ಟೆಲ್ಲ ಬಂದು ನಾವೇನು ಯಾವ ಪ್ರಶಸ್ತಿ ಹಿಂದೆ ಹೋಗಿಲ್ಲ. ನಮಗೇನು ಬೇಕಾಗಿತ್ತಂದರೆ ರೈತರು ಬೆಳೆದ ಬೆಳೆಗೆ ಉತ್ತಮ ಒಂದು ಪ್ರತಿಫಲ ಸಿಗಬೇಕು, ಆವಾಗ ರೈತ ಸದೃಢ ಆಗ ಸಾಧ್ಯ ಅಂತಂದು ಹೇಳ್ಬಿಟ್ಟು ನಾನು ಎಷ್ಟೋ ಜನಗಳಿಗೆ ಸೀತಾಫಲ ಹಾಕೋಕ್ಕೆ ಹೇಳಿದ್ದೀನಿ, ಸೀತಾಫಲ ಹಾಕ್ಸಿದ್ದೀನಿ, ಇನ್ನೂ ಹಾಕೋಕ್ಕೆ ಮುಂದೆ ಬಂದಿದ್ದಾರೆ. ಇವತ್ತು ಕೂಡ ಇವತ್ತು ಬರುವಾಗ ಫೋನ್ ಮಾಡಿದರು, ನಾವು ಸೀತಾಫಲ ಹಾಕ್ತೀವಿ ಅಂದರೆ ಕೂಡ್ಲಿಗೆ ತಾಲೂಕಿನವರು ನಮಗೆ ಗೊತ್ತಿರೋರು ಸೀತಾಫಲದ ಬಗ್ಗೆ ಮಾಹಿತಿ ಕೊಡ್ರಿ ಅಂತಂದರು. ಬರುವಾಗ ಬಸ್ನಾಗ ನಾನು ಮಾಹಿತಿ ಕೊಟ್ಟೆ. ಅವರು ಸೀತಾಫಲದಿಂದ ಉತ್ತಮ ಪ್ರತಿಫಲ ಅಂತೇಳಿ ಪೇಪರ್ ಕೊಟ್ಟಿದ್ರಲ್ಲ, ಅದು ಅಕ್ಷರಶಃ ಸತ್ಯ. ಯಾಕೆಂದರೆ ಸೀತಾಫಲದಿಂದ ನನ್ನ ಅನುಭವ ಹೇಳ್ತೀನಿ ಸರ್, ಬೇರೆ ಬಿಟ್ಬಿಟ್ರೆ ನನ್ನ ಅನುಭವದಿಂದ ಬೇರೆ ಬೆಳೆ ಕಡಲೆಕಾಯಿ ಬೆಳಕಂತ ಬೆಳೆದೀವಿ ಅಂದರೆ ಒಂದು ಎಕರೆ ಬಂಪರ್ ಬೆಳೆ ಬಂಪರ್ ಬೆಲೆ ಸಿಕ್ತು ಅಂದರೆ ಒಂದು ಎಕರೆ ನಲವತ್ತು ಸಾವಿರ ರೂಪಾಯಿ ಬೆಳಿಬೋದು. ಅದು ಹೆಚ್ಚಾಯಿತು. ಅದಕ್ಕಿಂತ ಇನ್ನೂ ಒಂದು ಐದು ಸಾವಿರ ಹೆಚ್ಚಿಗೆ ಆಗ್ಬೋದು. ಅದು ಬಂಪರ್ ಬೆಳೆ ಅಂದರೆ ಹತ್ತು ವರ್ಷಕ್ಕೆ ಒಂದು ಸಾರಿ, ಇಪ್ಪತ್ತು ವರ್ಷಕ್ಕೆ ಒಂದು ಸಾರಿ ಹಂಗೆ ಸಿಗೋದು. ಮಿಕ್ಕಿದ ಟೈಮ್ನಾಗೆಲ್ಲ ಲಾಸ್ ಆಗೋದಷ್ಟು ಇದೇ ಇದ್ದಾಗ ಅದು ನಲವತ್ತು ಸಾವಿರ ಬೆಳೆ ಬರಬೇಕು ಅಂತಂದರೆ ಕನಿಷ್ಠ ಇಪ್ಪತ್ತೈದು ಸಾವಿರ ಖರ್ಚು ತಗೊಂತತೆ. ನಮಗೆ ಉಳಿಯೋದು ಕೇವಲ ಹದಿನೈದು ಸಾವಿರ. ಹದಿನೈದು ಸಾವಿರ ಅದು ಅಷ್ಟೊಂದು ಬಂಪರ್ ಬೆಳೆ ಬೆಳೆದು ಹದಿನೈದು ಸಾವಿರ ತಗೊಂಬದಕ್ಕಿಂತ ಬೆಳೆದು ತಗೊಂಬದಕ್ಕಿಂತ ಸೀತಾಫಲ ಒಂದು ಎಕರೆಗೆ ಬೆಳೆದ್ರೆ ಬೇರೆ ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಬೇರೆ ಬೆಳೆದಿರೋರು ಅವರು ಮೂರು ಲಕ್ಷ ನಾಲ್ಕು ಲಕ್ಷ ಅಂತ ಹೇಳ್ತಾರೆ. ಅಷ್ಟು ಬೇಡ ನಮಗೆ, ಒಂದು ಲಕ್ಷ ಒಂದು ಎಕರೆಗೆ ಸಿಕ್ಕರೆ ಸಾಕು. ಅದು ಕೇವಲ ಐದು ಸಾವಿರದಿಂದ ಆರು ಸಾವಿರ ಕೂಡ ಖರ್ಚು ತಗೊಂಬೋದಿಲ್ಲ. ಆಮೇಲೆ ನೀರಿನ ಪ್ರಮಾಣ ಭಾರಿ ಕಡಿಮೆ. ಈ ಬೇರೆ ಬೆಳೆಗಿಂತ ಬರೀ ಇಪ್ಪತ್ತೈದು ಪರ್ಸೆಂಟ್ ನೀರಿದ್ರೆ ಸಾಕು. ಇದು ಮೆಕ್ಕೆಜೋಳಕ್ಕೆ ನೂರು ಪರ್ಸೆಂಟ್ ಅಂದ್ಕೊಂಡ್ರಿ ಸರ್, ನೂರು ಲೀಟ್ರ್ ಅಂದ್ಕೊಂಡ್ರಿ ಅಂದಾಜು ಹೇಳ್ತಾನೆ ಅಷ್ಟೇ. ಅದು ಆ ಮೆಕ್ಕೆಜೋಳಕ್ಕೆ ನೂರು ಲೀಟ್ರ್ ಬೇಕಂದರೆ ಇದಕ್ಕೆ ಇಪ್ಪತ್ತೈದು ಲೀಟ್ರ್ ಆದರೂ ಸಾಕು, ಮಸ್ತ್ ಆಗೋಗ್ಬಿಡ್ತದೆ. ನೀರು ಬೇಡ ಅಂತ ಬೆಳೆ ಅಲ್ಲ. ಇಂಪಾರ್ಟೆಂಟ್ ಇನ್ನೂ ಬಂದು ನಮ್ಮ ಬಯಲುಸೀಮೆ ಅಥವಾ ಮಳೆ ಕಡಿಮೆ ಇರೋ ಪ್ರದೇಶಕ್ಕೆ ಏಳು ಮಾಡಿಸಿದಂಥ ಬೆಳೆ ಅಂತ ಹೆಂಗಂದರೆ ದನ ಕುರಿ ದನಗಳು ಕಾಟ ಇಲ್ಲ. ನಾವು ಬೇರೆ ಯಾವ್ಯಾವ ಬೆಳೆ ಹಾಕಿದರೆ ದನ ಕಾಯ್ಬೇಕು, ಕುರಿ ಮೇಕೆ ದನ ಕಾಯ್ಬೇಕು. ಮೂರು ವ ಮೂರು ತಿಂಗಳಾದ್ರು ಗುಡಿಸಿ ಗಿಡ ಸುತ್ತರ ಬೇಕಾದ್ರೆ ಇರ್ತಾವೆ ದನ ಕುರಿ ಮೇಕೆ, ಅದನ್ನು ಮುಟ್ಟಲ್ಲ. ಅದೊಂದು ಲಾಭ. ಆಮೇಲೆ ಖರ್ಚು ಕಡಿಮೆ. ಹಿಂದೆ ಅದಕ್ಕೆ ಮಾರ್ಕೆಟ್ ಇರಲಿಲ್ಲ. ಹಿಂದೆ ನಮ್ಮ ರೈತರಿಗಿಂದ ಗೊತ್ತು, ಸೀತಾಫಲಕ್ಕೆ ಯಾವುದೇ ಮಾರ್ಕೆಟ್ ವ್ಯವಸ್ಥೆ ಇರಲಿಲ್ಲ, ಯಾರು ಕುಡಿತೆ ಅಂತ ಇರಲಿಲ್ಲ. ತೊಂಬತ್ತೆರಡು ಇಸ್ವಿಲಿಂದ ಇದಕ್ಕೆ ಒಂದು ಬೆಲೆ ಮಾರ್ಕೆಟ್ ಬಂತು. ಯಾವುದೋ ಒಂದು ಹಣ್ಣುಗಳ ಕಂಪ್ನಿಯವರು ಔಷಧೀಯ ಗುಣಗಳ ಬಗ್ಗೆ ಚರ್ಚೆ ಮಾಡುವಾಗ ಯಾರೋ ಒಬ್ಬರು ಬೆಂಗಳೂರ ನಾನು ನೋಡಿದೆ ಪುಸ್ತಕದಾಗ, ಸೀತಾಫಲ ಹಣ್ಣಿನಲ್ಲಿ ಇರ್ತಕ್ಕಂಥ ಅಂಶಗಳನ್ನು ಬಳಕೆ ತಂದರು. ಗೆಳ ಬ ಅವರು ಗಣನೆ ತಂದಾಗ ಅಲ್ಲಿಂದ ಪ್ರಾರಂಭ ಆಯ್ತು ಸರ್ ಇದು ಬಳಕೆ. ಈ ಬಳಕೆ ಎಷ್ಟು ಪ್ರಾರಂಭ ಆಗೈತಂದರೆ, ಮೊನ್ನೆ ಒಂದು ವಾರದಿಂದ ನಾನು ಹಾಪ್ಕಾಮ್ಸ್ ದುರ್ಗಕ್ಕೆ ಬಂದಾಗ ಅವರು ಕೇಳಿದರು, ಇಲ್ಲಿ ಒಬ್ಬ ರೈತರು ಬೆಳೆದಾರಂತೆ, ಒಂದು ಕೆ ಜಿ ಸೀತಾಫಲ ಕೇಳಿದ್ರೆ ನೂರ ಎಂಬತ್ತು ರೂಪಾಯಿ ಹೇಳ್ತಾರಂತೆ. ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ, ಅಷ್ಟೊಂದು ರೇಟ್ ಹಾಕಿ ಹೇಳಿದೆ, ಅಪ್ಪ ಸೇಬಿಲ್ಲ ಅಂತಂದರೆ ನಾವು ಕಷ್ಟಪಟ್ಟು ಬೆಳೆದಿದ್ದೀವಿ ರೀ, ಮತ್ತು ಮಾರ್ಕೆಟ್ ಐತೆ, ಮಾರ್ಕೆಟ್ ತಗೋ ಕೊಡ್ತಾ ಇದ್ದೀನಲ್ಲ ನಾನು ನೂರ ಎಂಬತ್ತು, ಮತ್ತು ಅವರೇ ನೂರ ಎಂಬತ್ತು ಹೇಳಿದೆ ಅಂತಂದರೆ, ಅಂದರೆ ನೂರ ಎಂಬತ್ತಕ್ಕೊಂದು ಕೆ ಜಿ ಸೀತಾಫಲ ಹೋಯ್ತು ಅಂದರೆ ಇನ್ನೆಷ್ಟು ಲಾಭ ಆಗ್ಬೋದು ಅಂತಂದು ಹೇಳ್ಬಿಟ್ಟು ಸದ್ಯ ಸೀತಾಫಲದಿಂದ ಉತ್ತಮ ಪ್ರತಿಫಲ ಅಂತಂದು ಹೇಳ್ಬಿಟ್ಟು ನಮಗೆ ಕಾಣಿಸುತ್ತೆ. ಯಾಕಂದರೆ ಈಗ ಅದು ಇದು ಬೆಳೆ ಇಟ್ಕೊಂಡು ಜೇಬ್ ಜೇಬ್ನಲ್ಲಿ ದುಡ್ಡು ಖಾಲಿ ಮಾಡ್ಕೊಂಡು ಮೇಲೆ ಆಕಾಶ ನೋಡೋದಕ್ಕಿಂತ ಅಥವಾ ಮಾರ್ಕೆಟ್ ಹೆಂಗಾಯ್ತು ಅನ್ನೋದು ಆ ದುಡ್ಡಕ್ಕಿಂತ ಆರಾಮಾಗಿ ಜೀವನ ಅಂದರೆ ಸೀತಾಫಲದ ಜೀವನ ಆರಾಮಾಗಿ ಅಂತೇಳಿ ಅನಿಸುತ್ತೆ. ಅದಕ್ಕೊಳ್ಳೆ ಬೇಡಿಕೆ ಇರೋದ್ರಿಂದ.
ಈಗ ತಿಪ್ಪಣ್ಣವರೇ, ಈಗ ನಿಮ್ಮದು ಒಟ್ಟು ಸೀತಾಫಲ ಎಷ್ಟು ಗಿಡಗಳಿದೆ?
ಹ್ಞೂ ಸರ್, ನಾ ಎಂಟು ಎಕರೆಲಿಂದ ಸೇರ್ಕೊಂಡು ನಾಲ್ಕು ಸಾವಿರ ಗಿಡ ಇದಾವೆ.
ಹ್ಞೂ ನಾಲ್ಕು ಸಾವಿರ ಗಿಡ ಎಂಟು ಎಕರೆಗೆ.
ಹೌದು
ಒಂದು ಗಿಡದಿಂದ ಒಂದು ಗಿಡಕ್ಕೆ ಎಷ್ಟು ಅಡಿ ದೂರ ಐತೆ?
ಸರ್, ನಾನು ಅದನ್ನೇ ಇದನ್ನೇ ಹೇಳ್ತೀನಿ. ಫಸ್ಟಿಗೆ ನನಗೆ ಅಷ್ಟೊಂದು ಜ್ಞಾನ, ಅಷ್ಟೊಂದು ತಿಳುವಳಿಕೆ ಇದ್ದಿಲ್ಲ.
ಹಾಂ, ಅಂದಾಜು ಸುಮಾರು ಲೆಕ್ಕದಲ್ಲಿ ಹತ್ತತ್ರ ಹಾಕಿದೆ, ಎಂಟು ಅಡಿ ಒಂದು
ಹತ್ರ ಹಾಕಿದ್ವಿ, ಎಂಟು ಅಡಿಗೆ ಹಾಕಿದ್ವಿ. ತಿರ್ಗಿ ಅದು ನೋಡ್ಕೊಂಡಲ್ಲಿ ಇನ್ನೊಂದು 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 ಸ್ಟೆಪ್ ಹಾಕಿದಾಗ ಒಂಬತ್ತು ಅಡಿಗೆ ಹಾಕಿದ್ವಿ.
ಸ್ವಲ್ಪ ದೂರ ಹಾಕಿದೆ.
ತಿರ್ಗಿ ಇನ್ನೊಂದು ಸ್ಟೆಪ್ಪು ಹನ್ನೊಂದು ಅಡಿ ಹಾಕಿದ್ವಿ. ಅದು ಇನ್ನೂ ಕಾಣಿಸ್ತಲ್ಲ.
ಅದೇ ಒಟ್ಟು ಎಲ್ಲ
ತಿರ್ಗಿ ಲಾಸ್ಟ್ ಸ್ಟೆಪ್ಪು ಹದಿಮೂರು ಅಡಿಗೆ ಹಾಕಿದ್ವಿ ಸರ್.
ಒಟ್ಟು ಎಲ್ಲ ಥರದ ಎಲ್ಲ ಥರದ ಪ್ರಯತ್ನಗಳು ಮಾಡಿದ್ದೀರ.
ಹದಿಮೂರು ಅಡಿಗೆ ಬೆಸ್ಟು.
ಅದೇನು ಅಡಕೆ ಅಡಕೆ ಥರ ಎಂಟಡಿ ಒಂಬತ್ತು ಅಡಿ ಅಂತೇನಿಲ್ಲ, ಹೆಂಗೆ ಬೇಕಾದ್ರೂ ಬೆಳಿಬೋದು.
ಹದಿಮೂರು ಅಡಿಗೆ ಹೌದು.
ನಿಮ್ಮದು ಕೆಂಪು ಮರಳು ಮಿಶ್ರಿತ ಭೂಮಿ, ಕೆಂಪು ಭೂಮಿ,
ಹಾಂ, ಕೆಂಪು ಭೂಮಿ ಸ್ವಲ್ಪ ನಮ್ಮದು ಮಸಾರಿ ಇದ್ದಂಗೆ ಸರ್, ಸ್ವಲ್ಪ ಮಸಾರಿ ಇದ್ದಂಗೆ
ಮಸಾರಿ ಮಸಾರಿ. ಓಕೆ. ಈಗ ಎಲ್ಲ ಡ್ರಿಪ್ ಇರಿಗೇಷನ್ ಮಾಡಿದರೆ ಏನು ಮಾಡಿದ್ರಿ?
ಎಲ್ಲ ಡ್ರಿಪ್ಪು ಸರ್.
ಹನಿ ನೀರಾವರಿ.
ಹೌದು.
ಒಟ್ಟು ಬೋರ್ಗಳು ಎಷ್ಟು ಹಾಕ್ಸಿದ್ರಿ?
ಆ ಬೋರ್ಗಳು ಒಂದು ಮೂರಿದ್ದು ಸರ್. ಒಂದು ಬೋರು, ಇನ್ನೆರಡು ಬೋರ್ ವೇಸ್ಟ್ ಆಗಿದ್ದಾವೆ. ಒಂದು ಬೋರಿಂದು ನಮ್ಮ ಹುಡುಗರಿಗೆ ಕಟ್ಕೊಂಬಿಟ್ರೆ ಅಂತ ಬಿಟ್ಕೊಟ್ಟಿದ್ದೀನಿ.
ಹ್ಞೂ ಒಂದೇ ಬೋರ್ ಕಟ್ಕೊಂಡು ಇಡೀ ಜಮೀನಲ್ಲಿ ಸಾಕಾಗುತ್ತೆ.
ಒಂದು ಬೋರಿಂದ ಸಾಕಾಗ್ತದೆ ಅವೆಲ್ಲಕ್ಕೂ. ಅದು ನಮ್ಮ ಗಿಡಗಳಿಗೆ ಉಳಿತಾವೆ ಸರ್.
ಓಕೆ. ಒಂದು ಸೀತಾಫಲದಲ್ಲಿ ನಿಮಗೆ ಒಂದನೇ ಇನ್ಕಮ್ಮು. ಹೋದ ವರ್ಷ ಬರೀ ಸೀತಾಫಲದಲ್ಲಿ ಎಷ್ಟು ದುಡ್ಡು ಬಂತು ಕಳೆದ ವರ್ಷ? ರಫ್.
ಹೋದ ಸರ್, ಈಗ ನಾನು ಹೇಳಿದ್ನಲ್ಲ, ಈಗ ಎರಡು ಎಕರೆನೇ ಬಂದಿರೋದು ಈಗ ಫಸಲಿಗೆ.
ಓ, ಎರಡು ಎಕರೆ.
ಒಂದೂವರೆ ಲಕ್ಷ ಕೊಟ್ಟಿದ್ರು.
ಓಕೆ, ಹೋದ ವರ್ಷ.
ಒಂದೂವರೆ ಲಕ್ಷ ಕೊಟ್ಟರು ಕೂಡ ಈಗ ಒಂದು ಬೆಳವಣಿಗೆಯಲ್ಲಿ ಕಡಿಮೆನೆ, ನನ್ನ ಒಪ್ಪಿಗೆ ಅಂತೀನಿ.
ಹ್ಞೂ ಹೌದು.
ಆದರೆ ನಮ್ಗೆ ಅದೇ ಲಾಭ ಕಾಣಿಸ್ತು. ಯಾಕಂದ್ರೆ ಖರ್ಚಾಗಂಗಿಲ್ಲಲ್ಲ, ಬಂದಿರೋದಷ್ಟು ಜೇಬ್ನಾಗ ಐತೆ.
ಯಾಕಂದರೆ ಶೇಂಗಾ ಅವೆಲ್ಲ
ಶೇಂಗಾ ಮಾರಿ ಶೇಂಗಾ ಬೆಳೆದು ಅಥವಾ ಬೇರೆ ಬೆಳೆ ಬೆಳೆದು ಖರ್ಚೆಲ್ಲ ತೆಗೆದ್ರೆ ಜೇಬ್ನಾಗ ಹದಿನೈದು ಸಾವಿರ ಉಳಿತಿತ್ತು.
ಅಷ್ಟೇ.
ಇದೇನು ಖರ್ಚಿಲ್ದಲ್ಲ ಒಂದೂವರೆ ಲಕ್ಷ ಬ ಜೇಬ್ನಾಗ ಉಳ್ಕಂತಲ್ಲ,
ಮತ್ತು ಮುಂದೆ ಬರ್ತಾ ಬರ್ತಾ ಗಿಡ ಮರ ಜಾಸ್ತಿ ಆದಷ್ಟು
ಜಾಸ್ತಿ ಆಗ್ತಾ ಇಲ್ಲ. ಈ ವರ್ಷನೇ ನಾನು ಒಂದು ಗುರಿ ಇಟ್ಕೊಂಡಿದ್ದೀನಿ ಸರ್. ನಮ್ಮ ತರಳಬಾಳು ಇವರು ಸಿರಿಗೆರೆ ಮಠದಿಂದ ಎಫ್ ಒ ಮಾಡ್ಕೊಂಡಿದ್ವಿ. ಎಫ್ ಒ ಮುಖಾಂತರನೇ ಮಾರಾಟ ಮಾಡಬೇಕು ಅಂತಂದು ಹೇಳ್ಬಿಟ್ಟು ಕಡಿಮೆ ಅಂದರೆ ಒಂದು ನಾನೊಬ್ಬನೇ ಒಂದೂವರೆ ಸಾವಿರ ಬಾಕ್ಸು ಸೀತಾಫಲ ಕೊಡಬೇಕು ಎಂಬ ಗುರಿ ಇಟ್ಕೊಂಡು ಈಗಲೇ ಅದನ್ನು ಪೂರ್ವಭಾವಿ ಸಿದ್ಧತೆ ಮಾಡ್ಕೊತ ಇದ್ದೀನಿ.
ಮಾಡ್ತಾರೆ. ಹ್ಞೂ ಮತ್ತು ಅಂಜೂರನೂ ಹಾಕಿದ್ರಲ್ಲ, ಎಷ್ಟು ಗಿಡ ಇದಾವೆ?
ಅದಕ್ಕೆ ಅಂಜೂರನ ಹಾಕಿದ್ದೆ ಸರ್. ಅಂಜೂರ ನನ್ನ ಒಂದು ಐನೂರು ಗಿಡ ಇದಾವೆ. ನನ್ನ ನಮ್ಮ ಅಣ್ಣನ ಮಗದಿಂದ ಒಂದು ಸಾವಿರ ಹಾಕ್ಸಿದ್ದೀನಿ ಸರ್.
ಅಲ್ಲ, ನಿಮ್ಮದು ನಿಮ್ಮದು ಐನೂರು ಗಿಡ ಇದೆ. ಎಷ್ಟು ವರ್ಷ ಆಯಿತು ಅಂಜೂರ ಹಾಕಿ?
ಐನೂರು ಗಿಡ ಇದಾವೆ ಸರ್.
ಎರಡು ವರ್ಷನ ಆಯ್ತು.
ಎರಡು ವರ್ಷ ಇನ್ನು ಬೆಳೆ ಬಂದಿಲ್ಲ.
ಹ್ಞೂ ಏ ಬಂದು ತಾಯಿಲ್ಲ, ಈಗ ಕಟ್ ಮಾಡಿದ್ದೀವಿ.
ಅಂಜೂರ.
ಈಗ ಬೆಳೆ ಬಂದದಕ್ಕೆ ಮತ್ತೆ ಫಲಪುರುಷ ಬರೋದಂತಂದ್ರೆ ಬ
ಹ್ಞೂ. ಹೋದ ಹೋದ ವರ್ಷದ ಬೆಳೆ ಎಷ್ಟಾಯಿತು? ಹೋದ ವರ್ಷದ ಬೆಳೆ?
ಸರ ಈಗ ನಾವು ಅದು ಇದು ಇತ್ತಲ್ಲ, ಲೆಕ್ಕ ಇಟ್ಟಿಲ್ಲ, ಆದ್ರೆ ನಮಗೆ ಕಾಣಿಸ್ತದೆ ಅಂದ್ರೆ ಒಳ್ಳೆ ಲಾಭದ ಬೆಳೆ.
ಹ್ಞೂ. ಹ್ಞೂ.
ಹ್ಞೂ ಸೀತಾಫಲಕ್ಕಿಂತ ಲಾಭದ ಬೆಳೆ, ಅದನ್ನು ಜಾಸ್ತಿ ನೀರು ತಗೊಂಬೋದಿಲ್ಲ.
ಅದು ಒಂದು ಅಂಜೂರ.
ಒಂದು
ಅಲ್ಲ, ಅದನ್ನು ಹೆಂಗೆ ಮಾರಿದ್ರಿ ಕೆ ಜಿ ಹೋದ ವರ್ಷ?
ಸರ್ ಮೊಳಕಾಲ್ಮೂರು ತಾಲೂಕಿನಲ್ಲಿ ಅಂಜೂರ ಬೆಳೆ ಎಲ್ಲ ಯಾರೂ ಇಟ್ಟಿದ್ದಿಲ್ಲ, ಅದಕ್ಕಾಗಿ ಮೊಳಕಾಲ್ಮೂರಿಗೆ ಸಾಲದ ಬಂತು ನಮ್ಮ ಬೆಳೆ ಬೆಳೆದದ್ದು.
ಇಟ್ಟಿಲ್ಲ. ಓ, ಅಲ್ಲ, ಏನು ರೇಟಿಗೆ ಕೊಟ್ರಿ ಕೆ ಜಿ?
ಕೆ ಜಿ ಅರವತ್ತರಿಂದ ಎಪ್ಪತ್ತು ರೂಪಾಯಿ ಕೊಟ್ಟಿವಿ ಸರ್.
ಆ ರೇಟಲ್ಲಿ ಕೊಟ್ಟಿರಿ.
ಹೌದು, ಅವರು ತೊಂಬತ್ತರಿಂದ ನೂರು ಮಾರ್ಕೊಂಡಿದ್ದಾರೆ ಅವರು.
ಹ್ಞೂ. ಹೋದ ವರ್ಷ. ಹ್ಞೂ, ಸಾಕಂದ್ರೆ ಅದು ಒಂದು ಒಳ್ಳೆಯ ಬೆಳೆ. ಒಂದು ಮಾವಿನ ಮಾವಿನ ಗಿಡ
ಆ ಮಾವಿನ ಗಿಡದ್ದು ಅಂತಂದರೆ ಅದು ನಾನು ಅಲ್ಲ ಹೊಸ ಗಿಡಗಳು ಹಳೆ ಗಿಡಗಳು ಮೊದಲು ಹಾಕಿದವು ಒಂದು ಹತ್ತು ಬಂದಿದ್ವು.
ಅದೇ ಹೊಸ ಗಿಡ ಹೊಸದಾಗಿ ಹಾಕಿದ್ರೆ.
ಹತ್ತು ಹಣ್ಣು ಅಂತಂದ್ರೆ ಸರ್ ಉತ್ಪ್ರೇಕ್ಷೆ ಅಲ್ಲ, ನಾನು ರೈ ಬೆಳೆದಿನ ಅಂತ ಹೇಳೋದಿಲ್ಲ. ನಾನು ಹುಡುಗ ಆದಾಗ ಒಂದು ಒಳ್ಳೆ ಮರದ ಹಣ್ಣು ತಿಂದಿದ್ದೆ, ಅದು ಇನ್ನೂ ಜ್ಞಾಪಕದಾಗಿತ್ತು, ಹತ್ತು ಹಣ್ಣೆಂದು ಸಿಕ್ಕಿದ್ದಿಲ್ಲ.
ಹ್ಞೂ. ಹ್ಞೂ.
ನಾ ಬೆಳೆದಿರೋ ಗಿಡದಾಗ ಅಂಥ ಹಣ್ಣುಗಳು ಬಂದಿದ್ದಾವೆ ಈಗ.
ಬಂದಿದೆ, ಆ ಆ ರುಚಿ ಇದೆ.
ಭಾರಿ ರುಚಿ ಅಂತಂದರೆ ನಾವು ಹೋದ ವರ್ಷ ಈ ತಗೊಂಡಿದ್ರಲ್ಲ ಸರ್ ಇವರು ಲೀಜ್ಗೆ ತಗೊಂಡಾಗ ನಮಗೆ ನುಂಕಪ್ಪ ಜಾತ್ರೆಗೆ ಬಂದಿದ್ದು ಹಣ್ಣು.
ಹ್ಞೂ. ಹ್ಞೂ.
ಅಂದರೆ ಮೇ ಮೊದಲನೇ ವಾರದಾಗ ಮಾರ್ಕೆಟಿಗೆ ಹೋಗಿದ್ರಲ್ಲ, ನಾವು ಹಣ್ಣು ಬೇಕಂತಂದರೆ ಆ ತಗೊಂಡ್ರೆ ಏನಂದ್ರು, ನಮಗೆ ಕೂಡ ತಿಂಬಕ್ಕೆ ಒಂದಿಲ್ದಾಗ ತಗೊಂಡು ಹೋಗ್ಬಿಟ್ರು, ಒಂದು ಬಿಡಲಿಲ್ಲ ನಿಮ್ಮ ಹಣ್ಣನ್ನು, ನಮಗಿಲ್ಲ ನಿಮಗಿಲ್ಲ ಅಂದರು.
ಹ್ಞೂ. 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 ಅಷ್ಟು ಮಾವಿನ ಹಣ್ಣಿಂದಲೂ ನಿಮಗೊಂದು ಒಳ್ಳೆಯ ಲಾಭ ಆಗಿದೆ.
ಅಷ್ಟೊಂದು ಚೆನ್ನಾಗಿತ್ತು. ಹ್ಞೂ ಅದು
ಮತ್ತು ಬೇರೆ ಮಧ್ಯದಲ್ಲಿ ಏನಾದರೂ ಸೊಪ್ಪು ತರಕಾರಿಗಳನ್ನ ಪ್ರಯತ್ನ ಮಾಡಿದ್ರೆ?
ಸೀತಾಫಲ.
ಸೀತಾಫಲ ಆಯಿತು, ಮಾವು ಆಯಿತು, ಅಂಜೂರ ಆಯಿತು, ಕರಿಬೇವು ಅದೆಷ್ಟಿದೆ ಗಿಡ?
ಹ್ಞೂ ಇದು ಕರಿಬೇವು, ಕರಿಬೇವು ಇನ್ನೂರ ಎಂಬತ್ತು ಗಿಡ ಇದಾವೆ ಸರ್.
ಓಕೆ, ಅದನ್ನೇ ಎಲ್ಲಿ ಕೊಡ್ತಾ ಇದ್ದೀರಾ?
ಅದು ಈಗ ಸೀತಾಫಲದ್ರಾಗಿರೋದ್ರಿಂದ ಸೀತಾಫಲ ಹೆಚ್ಚು ಮೊದಲು ಸಿ ಕರಿಬೇವು ಚೆನ್ನಾಗಿ ಬಂತು, ಸೀತಾಫಲ ಜೋರಾದ್ವಲ್ಲ, ಇದು ರೋಟ್ ವೀಕ್ ಆಗೈತೆ.
ಹ್ಞೂ. ಹ್ಞೂ. ಹಂಗಾಗಿ ಅದು ಕಡಿಮೆ.
ನಮಗೆ ಕಮ್ಮಿ ಇದ್ರೂ ಕೂಡ ಲಾಭನೇ, ಯಾಕಂದ್ರೆ ನಾವೇನು ಅದಕ್ಕಾಗಿ ಸಪ್ರೇಟ್ ಖರ್ಚಿಡಂಗಿಲ್ಲ ಏನಿಲ್ಲ, ಅದ್ರ ಅದ್ರ ಜೊತೆ ಅದು ಬೆಳೀತತೆ.
ಎಲ್ಲಿ ಮಾರ್ತಾ ಇದ್ದೀರಾ?
ಅದು ಮೊಳಕಾಲ್ಮೂರು ಮೊಳಕಾಲ್ಮೂರಿನಾಗ ಅವರೇ ಬಂದು ಕಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ ಸರ್.
ಅಲ್ಲೇ ಲೋಕಲಲ್ಲೇ ಹೋಗುತ್ತೆ. ಹೋಗ್ತಾರೆ. ಹೆಂಗೆ ಕೆ ಜಿ ಲೆಕ್ಕ ಕೊಡ್ತೀರಾ, ಮರದ ಲೆಕ್ಕನ?
ಇಪ್ಪತ್ತೈದು ರೂಪಾಯಿ ಕೆ ಜಿ ಕೊಡ್ತೀವಿ ಸರ್.
ಇಪ್ಪತ್ತೈದು ರೂಪಾಯಿ ಕೆ ಜಿ ಅಲ್ಲ ಸ್ಪಾಟಲ್ಲಿ.
ಹಾಂ ಹಾಂ
ಹ್ಞೂ. ಅದೊಂದು. ಮತ್ತು ಇನ್ನು ಬೇರೆ ಉತ್ಪನ್ನಗಳೇನಾದರೂ ಇದಾವ? ಇಷ್ಟು ಬೆಳೆಗಳು ನಿಮ್ಮಲ್ಲಿದೆ.
ಹಾಂ ಬೇರೆ ಉತ್ಪನ್ನ ಅಂತಂದರೆ ಜೊತೆಗೆ ಈ ಕಳೆ ತೆಗೆ ಕಳೆ ನಿರ್ವಹಣೆಗಾಗಿ ಕುರಿಗಳು ಮಾಡ್ಕೋಬೇಕಂದ್ರೆ ಕುರಿ ಶೆಡ್ ಕಟ್ಕೊಂಡಿದ್ದೀನಿ, ಕುರಿಗಳು ಇಟ್ಕೊಂಡಿದ್ದೀವಿ, ಇಟ್ಕೊಂತೀವಿ.
ಕುರಿ ಶೆಡ್ಡು ಮಾಡಿದ್ದೀರಿ,
ಜೊತೆಗೆ ಇನ್ನೂ ಒಂದು ನಾಟಿ ಕೋಳಿಗಳು, ನಾಟಿ ಕೋಳಿ ಸಾಕಿದ್ ಸಾಕಿದ್ದೀವಿ.
ನಾಟಿ ಕೋಳಿಯನ್ನು ಸಾಕಿದ್ರು. ಹ್ಞೂ.
ಹೋದ ವರ್ಷ ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಬಂತಂದೇಳ್ಬಿಟ್ಟು ತಕೊಂಡಿದ್ವಿ, ತಿರುಗಿ ಮತ್ತೆ ಶುರು ಮಾಡ್ಕೊತೀವಿ.
ಹ್ಞೂ.
ನಾಟಿ ಕೋಳಿ ಯಾಕೆ ಮಾಡ್ಕೊಂತ ಅಂದರೆ ಹೊಲದಲ್ಲಿರ್ತಕ್ಕಂಥ ಕೀಟಗಳನ್ನು ಕಂಟ್ರೋಲ್ ಮಾಡ್ತಾವೆ, ಹುಡುಕಿ ಹುಡುಕಿ ತಿಂತಾವೆ.
ಅದು ಕಂಟ್ರೋಲ್ ಮಾಡುತ್ತೆ. ಹ್ಞೂ.
ಹ್ಞೂ
ಹಾಗಾಗಿ ಈ ಥರ ನೀವು ಸಮಗ್ರವಾಗಿ ಎಲ್ಲದನ್ನು ನೀವು ಮಾಡಿದ್ದೀರ.
ಆಮೇಲೆ ಇನ್ನೊಂದು ಮಳೆ ನೀರು ಕೊಯ್ಲು ಮಾಡ್ಕೊಂಡಿದ್ದೀನಲ್ಲ, ಅದ್ರ ಜೊತೆಗೆ ಇದೊಂದು ಮಾಡ್ಕೊಂಡಿದ್ದೀನಿ ಸಹ. ನಮಗೆ ಗೊಬ್ಬರ ಬೇಕು ಅಂತಂದರೆ ಹುಡುಕಾಡೋದು ಬೇಡ ಅಂತಂದೇಳ್ಬಿಟ್ಟು ಎರೆಹುಳು ಗೊಬ್ಬರದ್ದು ಎರಡು ಘಟಕ ಮಾಡ್ಕೊಂಡಿದ್ದೀನಿ.
ಹ್ಞೂ. ಓಕೆ. ಹ್ಞೂ.
ಆಮೇಲೆ ಇದಕ್ಕಿಂತ ನಿಮ್ಮ ಪ್ರೋಗ್ರಾಮ್ ಕೇಳೋದಕ್ಕಿಂತ ಮುಂಚೆನೇ ನಾನು ಮಳೆ ನೀರು ಕೊಯ್ಲು ಅಂತ ಶೇಖರಣೆ ಮಾಡ್ಕೊಂಬೋದು ಒಂದು ಮಾಡ್ಕೊಂಡಿದ್ದೆ, ಅದು ಮಾಡ್ಕೊಂಡಿದ್ದೀನಿ.
ಹ್ಞೂ. ಹ್ಞೂ.
ಮೊದಲು ಅಡ್ವಾನ್ಸಾಗಿ ಒಂದು ಮಾಡ್ಕೊಂಡಿದ್ದೆ, ಒಂದು ಶೆಡ್ಡಿಗೆ ಒಂದು ಮಾಡ್ಕೊಂಡಿದ್ದೆ, ಇನ್ನೂ ಒಂದು ಕೂಡ ಮಾಡ್ಕೊಂಡಿದ್ದೀನಿ.
ಹ್ಞೂ. ಹ್ಞೂ. ಹ್ಞೂ.
ಮಳೆ ನೀರು ಒಂದು ಶೇಖರ ಆಗೋದು ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೆ.
ಹ್ಞೂ. ಹ್ಞೂ.
ನಮಗೆ ಅವಶ್ಯಕತೆ ಬಿದ್ದಾಗ ಆ ನೀರನ್ನು ಜಮೀನು ಬಳಸಿರ್ತೀವಿ ನಾವು, ಕುಡಿಯೋಕೆ ಇನ್ನು ಏನು ಬಳಸ್ಕೊಳಕ್ಕೆ ಹೋಗಿಲ್ಲ.
ಹ್ಞೂ. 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 ಹ್ಞೂ.
ಈ ವರ್ಷದಿಂದ
ಹ್ಞೂ.
ನಿಮ್ಮ ಒಂದು ಜಲ ಸಂರಕ್ಷಕ ಯೋಜನೆದು ಕೇಳ್ಕೊಂಡೆ.
ಹ್ಞೂ
ಈಗ ನಾನು ಆ ಈಗ ಪ್ರಾರಂಭ ಮಾಡ್ಕೊಂಡಿದ್ದೀನಿ.
ಹ್ಞೂ
ನಮಗೆ ಇದು ಆ ನೀರನ್ನು ಬಳಸ್ಕೊಂಬಿಟ್ಟು ಉಳಿದ್ರೆ ಊರಲ್ಲಿ ಕೊಡೋಣ ಎಂಬ ಲೆಕ್ಕಾಚಾರದಾಗ ಕೂಡ ಮಳೆ ನೀರು ಕೊಯ್ಲು ಮಾಡ್ಕೊಂಬಿಟ್ಟು ಕುಡಿಯೋಕೆ ಬಳಸ್ಕೊಂಬನ ಅಂತಂದು ಹೇಳ್ಬಿಟ್ಟು ನಾನು ಸ್ವಂತ ಒಂದು ಬುದ್ಧಿವಂತಿಕೆಯಿಂದ ಏನು ಮಾಡಿದ್ದೀನಿ ಅಂತಂದರೆ, ಫಸ್ಟಿಗೆ ಬಂದಿರೋ ನೀರನ್ನು ಕಡೆಗೆ ಬಿಟ್ಬಿಟ್ಟು ಅದೇ ನಾವು ಮಿಸ್ ಇದು ಭೂಮಿ ಬೆಳ್ಕೊಂತೀವಲ್ಲ ಆ ತೊಟ್ಟಿಗೆ ಹೋಗೋದು.
ಹ್ಞೂ ಮಾಡ್ತಾಯಿದ್ದೆ. ಹ್ಞೂ ಹ್ಞೂ ಹ್ಞೂ
ಒಂದು ಕಾಲು ಗಂಟೆ ಹತ್ತು ನಿಮಿಷ ಹಂಗೆ ಹೋದ್ಮೇಲೆ ತಿಳಿ ನೀರನ್ನು ಈ ಕಡೆ ಬಿಟ್ಕೊಂಬೋದು, ವಾಲ್ ಮಾಡ್ಕೊಂಬಿಟ್ಟು ಅದಕ್ಕೆ ಸ್ಟಾಕ್ ಮಾಡ್ಕೊಂಬೋದು.
ಹ್ಞೂ
ಮತ್ತೆ ಸಾಕಂದಾಗ ಇದನ್ನು ಬಂದ್ ಮಾಡೋದು, ಆ ನೀರು ವೇಸ್ಟ್ ಆಗಿ ಮಾಡಿ ಮತ್ತೆ ಅಲ್ಲಿಗೆ ಹೋಗ್ಬೇಕು.
ಹ್ಞೂ ಹ್ಞೂ
ನಮಗೆ ಬೇಕಿದ್ದಾಗ ಇಲ್ಲಿ ಬಳಸ್ಕೊಂಬ, ಬೇಕಿಲ್ದಾಗ ಅಲ್ಲಿಗೆ ಹೋಗೋದು.
ಹ್ಞೂ
ಅದು ಅದು ಒಂದು ವ್ಯವಸಾಯಕ್ಕೆ ಆಗ್ತತೆ, ಇದು ಕುಡಿಯೋಕ್ಕಾಗ್ತತೆ. ಆಮೇಲೆ ಇದು ಇದನ್ನೇನು ಮಾಡಿದ್ವಿ ಅಂದರೆ ಈ ಒಂದು ನೀರನ್ನು
ಹ್ಞೂ
ಇವು ಜಾಸ್ತಿ ದಿವಸ ಇಟ್ಟರೆ ಬಾಳಿಕೆ ಚೆನ್ನಾಗಿ ಬರ್ತಾವೆ ಅಂತ ಹೇಳಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಇದ್ರೂ ಕೂಡ ಹಂಗೆ ಇಟ್ಕೊಂಬಿಟ್ಟು ನಿರಂತರವಾಗಿ ಬಳಸ್ಬೇಕು ಅಂತ ಮಾಡಿದ್ದೀನಿ.
ಹ್ಞೂ
ಯಾಕಂದರೆ ನೀವು ಚೆನ್ನಾಗಿ ಮೊನ್ನೆ ಒಂದು ಪ್ರೋಗ್ರಾಮ್ ಕೂಡ ಗೊತ್ತಾಗೈತೆ ಆ ನೀರಿನ ಬಳಕೆಯಿಂದ.
Radio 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 program.
Radio ಪ್ರೋಗ್ರಾಮ್ನಲ್ಲಿ ದೇವರಾಜ್ ಸರ್ ಅಂತಂದು ಹೇಳ್ಬಿಟ್ಟು ಪ್ರೋಗ್ರಾಮ್ ಕೊಟ್ಟಿದ್ರು.
ಹ್ಞೂ ಹ್ಞೂ
ಆ ಒಂದು ಮಹತ್ವ ಎಷ್ಟು ಮಟ್ಟಿಗೆ ಐತೆ ಅಂತ ಅಂದ್ಬಿಟ್ಟು ತುಂಬ ಇದೇನಾಯಿತು.
ಹ್ಞೂ.
ಆದ್ದರಿಂದ ನಾವು ಬಳಸ್ಕೊಂಬಿಟ್ಟು ಆ ನೀರನ್ನೇ ಬಳಸ್ಬೇಕಂತ ಮಾಡಿದ್ವಿ. ಇದಕ್ಕಿಂತ ಮುಂಚೆ ಈ ಮಳೆ ನೀರಿನ ಬಳಕೆ ದೇವರಾಜ್ ಸರ್ಗಿಂತ ಮುಂಚೆ ಒಂದು ಚಿತ್ರದುರ್ಗದಲ್ಲಿ ಪ್ರೋಗ್ರಾಮ್ ನಡೆದಿತ್ತು ವಿಜ್ಞಾನಿಗಳದ್ದು. ಅವರು ಒಂದು ಉದಾಹರಣೆ ಕೊಟ್ಟಿದ್ರು. ಅಡವಿಯಲ್ಲಿರ್ತಕ್ಕಂಥ ದೋಣಿ ನೀರು ಬಳಸಿರೋರಿಗೂ ಬ ಟೌನಲ್ಲಿರ್ತಕ್ಕ ಟೌನೆಲ್ಲ ಹಳ್ಳಿ ಆಗಲಿ ಬಾಟ್ಲಿ ನೀರು ಆರೋಗ್ಯಕ್ಕೂ ಹಾರ್ಟ್ ಅಟ್ಯಾಕ್ಗಳು ಅವ್ರಿಗೆ ಅರ್ಜೆಂಟಾಗಿ ಬರ್ತವೆ, ಇವ್ರಿಗೆ ಬರೋದಿಲ್ಲ ಅನ್ನೋದು ಸಾಕ್ಷ್ಯಾಧಾರ ಸಮೇತ ಹೇಳಿದರು. ಅದು ಇವ್ರು ಯಾವಾಗ ಅದು ನಂದು ಹಂಗೆ ತಲೆಗಿತ್ತು, ಇವರ ಸಿಕ್ಬಿಡ್ತಲ್ಲ ನನಗೆ ಅದು ಭಾರಿ ಇದೇನಾಯಿತು, ಹತ್ರಕ್ಕೆ ನಾವು ಬಯಸಿದ್ದು ಹತ್ರ ಸಿಕ್ಕಂಗಾಯ್ತು ಸಿಕ್ಕಂಗಾಯ್ತು. ಅವರದ ಒಂದು ಇದನ್ನು ಮಾಡಿಬಿಟ್ಟು ನಮ್ಮ ಅವರನ್ನು ಮುಂದೆ ನಮ್ಮ ಊರುಗಳಿಗೆ ಪರಿಚಯ ಮಾಡಿಸಿಬಿಟ್ಟು ಊರೆಲ್ಲರೂ ಪಕ್ಕದ ಊರುಗಳು ಅದು ಪಂಚಾಯತ್ಗಳು ಎಲ್ಲದೂ ಪರಿಚಯ ಮಾಡಿಬಿಟ್ಟು ಮಳೆ ನೀರು ಕೊಯ್ಲು ಜೊತೆಗೆ ನಾ ನನ್ನ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಅಂತಂದು ಹೇಳ್ಬಿಟ್ಟು ಊರಲ್ಲಿ ಇರ್ತಕ್ಕಂಥ ವೇಸ್ಟ್ ನೀರನ್ನು ಶುದ್ಧೀಕರಿಸ್ಬಿಟ್ಟು ಪುನರ್ಬಳಕೆ ಮಾಡಬೇಕು ಎಂಬ ಉದ್ದೇಶ ನಂದು ಜಾಸ್ತಿ ಐತೆ. ಅದನ್ನು ಮುಂದಿನ ನಂತರ ತನಕ ಇದನ್ನು ಮಾಡ್ಬೇಕಂತ ಮಾಡಿದ್ವಿ. ಇಷ್ಟೆಲ್ಲ ಗಣನೆ ನೋಡಿಬಿಟ್ಟು ಸರ್ಕಾರದ ನನಗೆ ಗೊತ್ತಿರಲಿಲ್ಲ. ಬಂದು ಒಂದು ದಿವಸ ಬಂದಿದ್ದರು, ಫೀಲ್ಡ್ ನೋಡ್ಕೊಂಡು ಹೋದರು ಟೀಮ್ನವ್ರು ಬಂದು. ರಾಜ್ಯ ಪ್ರಶಸ್ತಿ ಕೃಷಿ ಪಂಡಿತ ಅಂತೇಳಿ ಕೊಟ್ಟಿದ್ದಾರೆ ಸರ್. ಅದರಿಂದ ಇನ್ನೂ ಸ್ವಲ್ಪ ಇನ್ನೂ ಜಾಸ್ತಿ ಸಮಾಜ ಸೇವೆ ಮಾಡಬೇಕು ಎಂಬ ಮನಸ್ಸು ಬಂದತ್ತೆ. ನಾನೊಂದಲ್ಲ, ನನಗಿಂತ ಚೆನ್ನಾಗಿ, ನಾನು ಅಷ್ಟೊಂದು ದಷ್ಟಪುಷ್ಟವಾಗಿರೋಂಥ ವ್ಯಕ್ತಿ ಅಲ್ಲ, ನನಗಿಂತ ಜಾಸ್ತಿ ಕೆಲಸ ಮಾಡೋರು ಸಾಕಷ್ಟು ಜನ ಇದ್ದಾರೆ. ಅವರು ಇದೇ ಮನೋಭಾವದ ಕೆಲಸ ಮಾಡಿದರೆ ನಮ್ಮ ಒಂದು ದೇಶ ಒಂದು ಉನ್ ಯಾವುದೇ ಒಂದು ಇದರಲ್ಲಿ ಸ್ವಾಯ ಸ್ವಾವಲಂಬನೆ ಸಾಧನೆ ಮಾಡಿ ಮುಂದೆ ಹೋಗೋದಕ್ಕೆ ಜಾಸ್ತಿ ದಿನಗಳು ಬೇಕಾಗಿಲ್ಲ. ನಾವು ಹತ್ತಾರು ಪ್ರಾ ವರ್ಷ ಪ್ಲಾನ್ ಇಟ್ಕೊಂತೀರಲ್ಲ, ಸರಿಯಾಗಿ ಸರ್ಕಾರ. ಇನ್ನೂ ಒಂದು ಒಂದು ಹೇಳ್ಬೇಕಂತ ಮಾಡ್ತೀನಿ, ಯಾವುದೇ ಒಂದು ಪಕ್ಷದ ಸರ್ಕಾರ ಇರಲಿ, ಸರ್ಕಾರ ರೈತರಿಗೆ ಕೊಡ್ತಕ್ಕಂಥ ಸೌಲಭ್ಯಗಳನ್ನು ಸದುಪಯೋಗ ಸದುಪಯೋಗ ಕರೆಕ್ಟಾಗಿ ಮಾಡ್ಕೊಂಡು ಹೋದ್ರೆ ನಾನು ಹೇಳ್ತೀನಿ ಸರ್, ಎದೆ ತಟ್ಟಿ ಹೇಳ್ತೀನಿ, ಐದು ವರ್ಷಕ್ಕೆ ನಾವು ಏನು ಬೇಕಾದ್ರೂ ಪೂರ್ಣ ಸಾಧಿಸ್ಬೋದು. ಹದಿನೈದು ವರ್ಷ ಇಪ್ಪತ್ತು ವರ್ಷ ಅಂತ ಪ್ಲ್ಯಾನ್ ಇಟ್ಕೊಂಡು ಮಾಡ್ತಾರೆ. ಯಾಕಂದರೆ ಎಲ್ಲವೂ ಒಂದೇ ಸಾರಿ ಪ್ರಯೋಜನ ಆಗೋದಿಲ್ಲಲ್ಲ, ಸದುಪಯೋಗ ಮಾಡ್ಕೊಂಬ ದುರ್ಬಳಕೆ ಆಗೋಗ್ತದೆ. ದುರುಪಯೋಗ ಆಗೋದ್ರಿಂದ ಸದುಪಯೋಗ ಆಯಿತು ಅಂದರೆ ಐದನೇ ಐದೇ ವರ್ಷಕ್ಕೆ ನಮ್ಮ ಕರ್ನಾಟಕ ಆಗಲಿ ನಮ್ಮ ದೇಶ ಆಗಲಿ, ಎದೇ ಇಸ್ರೇಲು ಬೇರೆ ದೇಶಗಳು ಅಂತ ಹೇಳ್ತಾರಲ್ಲ, ಅದರ ಒಂದು ಹಂತಕ್ಕೆ ಹೋಗ್ಬೇಕಂದ್ರೆ ಜಾಸ್ತಿ ದಿವಸ ಬೇಕಾಗಲ್ಲ. ಯಾಕಂದರೆ ಸರ್ಕಾರಗಳು ರೈತರಿಗೆ ಭಾಳಷ್ಟು ಮುಂದೆ ಬಂದಿದ್ದಾವೆ, ಎಲ್ಪ್ ಮಾಡ್ತಿದ್ದಾವೆ. ಅದನ್ನ ಎಲ್ಪ್ ಪಡ್ಕೊಂಡಿರೋರಿಗೆ ಗೊತ್ತು. ಭಾಳಷ್ಟು ಸರ್ಕಾರದಿಂದ ಸವಲತ್ತುಗಳು ಕೊಡ್ತಾ ಇದ್ದಾರೆ. ಈಗ ಅವನ್ನ ನಾವು ದುರುಪಯೋಗ ಸದ್ಬಳಕೆ ಮಾಡ್ಕೊಂಡ್ರೆ ಅದರ ಅದು ಮಹತ್ವ ನಮಗೆ ಗೊತ್ತಾಗ್ತದೆ, ಪ್ರತಿಫಲನೂ ನಮಗೆ ಸಿಗ್ತದೆ.
ತಿಪ್ಪಣ್ಣವರೇ, ಸಾಕಷ್ಟು ಮಾಹಿತಿನ ಹಂಚ್ಕೊಂಡ್ರಿ. ನೀವು ಕೃಷಿ ಪಂಡಿತ ಪ್ರಶಸ್ತಿ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕಿನ ಒಬ್ಬ ಮಾದರಿ ರೈತರಾಗಿ ಪಡ್ಕೊಂಡಿದ್ದೀರಾ.
ಹ್ಞೂ
ನಿಮಗೆ ಅಭಿನಂದನೆಗಳು. ನಿಮ್ಮನ್ನು ಈ ವಿಡಿಯೋ ನೋಡಿದ್ಮೇಲೆ ಭಾಳಷ್ಟು ಜನ ಮೊಳಕಾಲ್ಮೂರು ಅನ್ನೋ ಒಂದು ಕಲ್ಲು ಬಂಡೆ ಪ್ರದೇಶ, ಮಳೆನೇ ಕಡಿಮೆ ಬರೋಂಥ ಊರಲ್ಲಿ ನೀವು ಇಂಥ ಒಂದು ಪ್ರಯೋಗ ಮಾಡಿ ಸಕ್ಸಸ್ ಆಗಿದ್ದೀರಾ. ಹಾಗಾಗಿ ನಿಮ್ಮನ್ನು ಸಂಪರ್ಕ ಮಾಡಬೇಕು, ನಿಮ್ಮ ತೋಟ ನೋಡಬೇಕು ಅಂತ ಭಾಳಷ್ಟು ಜನ ಈ ವಿಡಿಯೋ ನೋಡಿದ್ಮೇಲೆ ಭಾಳಷ್ಟು ಜನ ಇರ್ತಾರೆ ನಮ್ಮ ರೈತ ಬಾಂಧವರು. ಅವರು ನಿಮ್ಮನ್ನು ಸಂಪರ್ಕ ಮಾಡಬೇಕಂದ್ರೆ ನಿಮ್ಮ ಫೋನ್ ನಂಬರು, ನಿಮ್ಮ ಅಡ್ರೆಸ್ ಸ್ವಲ್ಪ ಹೇಳಿದರೆ ಅವ್ರಿಗೂ ಅನುಕೂಲ ಆಗುತ್ತೆ. ಹೇಳಿ.
ಫೋನ್ ನಂಬರ್ ಎರಡು ಕೊಡ್ತು ಸರ್. ಫೋನ್ ತೊಂಬ ತೊಂಬತ್ತು ನನ್ನದು ತೊಂಬತ್ತೊಂಬತ್ತು ಎಪ್ಪತ್ತೆರಡು ತೊಂಬತ್ತೆರಡು ಹದಿನೆಂಟು ಎಂಬತ್ತು ನನ್ನ ಸ್ವಂತ ನಂಬರು.
ನಿಮ್ಮ ಹೆಸರು ತಿಪ್ಪಣ್ಣ.
ಒಂದೊಂದು ಟೈಮ್ ಇದು ಬರ್ತಾರಲ್ಲ, ನಮ್ಮ ಸೊಸೆ ನಂಬರ್ ಒಂದು ಕೊಟ್ಬಿಟ್ರೆ ಅದೊಂದು ಆದರೆ ಅದು ಯಾವಾಗಲೂ ಬರ್ತಿರ್ತದೆ. ಯಾಕಂದರೆ ಬಂದಿರೋರು ನಿರಾಶೆ ಆಗಬಾರ್ದಲ್ಲ, ನಾವು ಫೋನ್ ಬರಲಿಲ್ಲ ಅಂದ್ರೆ ವಾಪಸ್ ಆಗಬಾರ್ದು.
ಹೌದು. ಇನ್ನು
ತೊಂಬತ್ತು ಜೀರೋ ಎಂಟು ಜೀರೋ ಏಳು ಅರವತ್ತೆಂಟು ಎಂಬತ್ತಾರಕ್ಕೆ ಮಾಡಿದಾಗ ಎಲ್ಲಿ ಎಲ್ಲಿದ್ದರು ಹೇಳ್ತಾರೆ, ನನಗೆ ಸಂಪರ್ಕ ಕೊಡ್ತಾರೆ. ಇವು ನನ್ನ ಫೋನ್ ನಂಬರ್ಗಳು. ನಮ್ಮ ವಿಳಾಸ ಅಂತಂದರೆ ಮೊಳಕಾಲ್ಮೂರು ತಾಲೂಕಿನ ಹಾನಗಲ್ ಗ್ರಾಮ ಪಂಚಾಯತಿ ಹೈವೇಗೈತೆ, ಏನು ಅಷ್ಟೊಂದು ದೂರ ಹೋಗೋದು ಬೇಕಾಗಿಲ್ಲ. ಹೈವೇ ಬಿಟ್ಟು ಒಂದು ಕಿಲೋಮೀಟ್ರ್ ಬಂದರೆ ಪೂಜಾರಟ್ಟಿ ಆನಗ ಮೊಳಕಾಲ್ಮೂರಿಗೆ ಹೇಳಿದ್ರು ಕೇಳಿದ್ರೆ ಹೇಳ್ತಾರೆ, ಹಾನಗಲ್ ಕೇಳಿದ್ರೆ ಹೇಳ್ತಾರೆ, ತೋರಿಸ್ತಾರೆ. ಒಂದು ಕಿಲೋಮೀಟ್ರು ಬಂದರೆ ನಮ್ಮೂರು, ಅಲ್ಲಿ ನಾವು ಸಿಗ್ಬೋದು, ಮತ್ತು ನಮ್ಮ ಯಾರನ್ನ ಸಿಗ್ಬೋದು, ತಿಳ್ತಾರೆ.
ಪೂಜಾರಟ್ಟಿ ತಿಪ್ಪಣ್ಣ. ಹಾನಗಲ್ಲಿಂದ ನಿಮ್ಮೂರು ಎಷ್ಟು ಕಿಲೋಮೀಟ್ರು?
ಒಂದು ಕಿಲೋಮೀಟ್ರ್, ಒಂದೂವರೆ ಕಿಲೋಮೀಟ್ರು ಶಾರ್ಟ್ ಕಟ್ ಅಂದರೆ ಒಂದು ಕಿಲೋಮೀಟ್ರು, ರೋಡ್ ಕಾರು ಒಂದಾದ್ರೆ ಒಂದೂವರೆ ಕಿಲೋಮೀಟ್ರ್ ಆಗ್ತದೆ ಅಷ್ಟೆ
ಒಂದೇ ಅಂದರೆ ಹಾನಗಲ್ ಅನ್ನೋದು ಹೆದ್ದಾರಿಯಲ್ಲೇ ಬರ್ತದೆ. ಹಾಗೆ ಈಗ ನಿಮಗೆ ಈ ವಿಡಿಯೋದಲ್ಲಿ ಫೋನ್ ನಂಬರ್ಗಳು ಹೇಳಿದ್ದೀರಾ. ನಿಮಗೆ ರೈತ ಬಂದ ನಿಮ್ಮನ್ನು ಫೋನಲ್ಲಿ ಸಂಪರ್ಕ ಮಾಡಬೇಕಂತಂದರೆ ನಿಮಗೆ ಸಂಜೆ ಟೈಮಲ್ಲಿ ಮಾಡಬೇಕಾ, ಯಾವಾಗ ಬೇಕಾದ್ರೂ ಫೋನ್ ಮಾಡ್ಬೋದಾ?
ಸರ್. ಯಾವ ಬೇಕಾದರೂ ಫೋನ್ ಮಾಡ್ಬೋದು. ಒಂದು ಸರಿ ನಮ್ಮಲ್ಲಿ ಟವರ್ ಬರ್ತಿರೋದಿಲ್ಲ, ಸಾಯಂಕಾಲ ಟೈಮ್ನಲ್ಲಿ ಆದರೆ ಫ್ರೀ ಇರ್ತೀವಿ.
ಸಾಯಂಕಾಲ ಟೈಮ್ ಆದರೆ ಸಾಯಂಕಾಲ ಒಂದು ಆರು ಗಂಟೆಯಿಂದ ರಾತ್ರಿ ಎಂಟು ಗಂಟೆ ಒಳಗೆ ನಿಮ್ಗೆ ಫೋನ್ ಮಾಡಿ.
ಎಂಟು ಗಂಟೆ ಮೇಲೆ ಆದ್ರೆ ಇನ್ನೂ ಮೇಲೆ ಸರ್, ಯಾಕಂದರೆ ಮೇಲೆ ಹೋಗಿರ್ತೀವಿ ಮನಗಕ್ಕೆ.
ಹ್ಞೂ ಸರಿ ಮತ್ತೆ.
ಯಾಕಂದರೆ ನ್ಯಾಚುರಲ್ ಗಾಳಿಗೆ ಮನಗ್ತೀವಿ ನಾವು.
ಹ್ಞೂ
ಅವು ತೋಟದಲ್ಲೇ ಮನೆ ಕಟ್ಕೊಂಡಿರೋದು, ಅಲ್ಲಿಂದ ಆರೋಗ್ಯ ಚೆನ್ನಾಗಾಗೈತೆ.
ಹ್ಞೂ ರಾತ್ರಿ ಒಂದು ಏಳು ಗಂಟೆ,
ತೋಟದಾಗಂದ್ರೆ ಊರು ಹುಡುಗರು ಒಬ್ಬರು ಊರಿಗೆ ಹೋಗವಲ್ರು, ಊರಕ್ಕೆ ಹೋಗವಲ್ರು, ಊರ ಮನೆದ್ರು ಕೂಡ ಅದು ಬೇಡ ಅಂತಾರೆ. ನ್ಯಾಚುರಲ್ ಆಗಿರೋದ್ರಿಂದ ಚೆನ್ನಾಗಿರೋದ್ರಿಂದ ಸುತ್ತ ಗಿಡಗಳು ಎಲ್ಲ ಇರೋದ್ರಿಂದ ನಾವು ಮೇಲೆ
ರಾತ್ರಿ ಒಂಬತ್ತು ಒಂಬತ್ತು ಗಂಟೆವರೆಗೂ ನಿಮ್ಮನ್ನು ಸಂಪರ್ಕ ಮಾಡ್ಬೋದು.
ಎಂಟು ಗಂಟೆಯಿಂದ ಒಂಬತ್ತು ಗಂಟೆವರೆಗೆ ಮಾಡ್ಬೋದು.
ಒಂಬತ್ತು ಗಂಟೆ ಒಳಗೆ ಆ ಒಂದು ಅವಧಿಯಲ್ಲಾದರೆ ನಿಮಗೆ ನೆಟ್ವರ್ಕು ಸಿಗುತ್ತೆ, ನೀವು ಸಿಗ್ತೀರಾ, ಮಾಹಿತಿಯನ್ನು ಫೋನಲ್ಲಿ ಹಂಚ್ಕೊಳ್ಳೋಕ್ಕೂ ಆಗುತ್ತೆ.
ಹ್ಞೂ
ಮತ್ತು ಬರಬೇಕಾದ್ರೆ ನಿಮಗೆ ಫೋನ್ ಮಾಡಿ ಈ ವಿಳಾಸಕ್ಕೆ ಬಂದರೆ ನಿಮ್ಮ ತೋಟದ ಇದ್ರ ಬಗ್ಗೆ ಎಲ್ಲ ಮಾಹಿತಿನ ಹಂಚ್ಕೊಂತಾರೆ
ಹ್ಞೂ ನನಗನ್ಸೋದ್ರೆ ಇಷ್ಟ ಸರ್, ನಾನೊಬ್ಬನೇ ಅದು ಪ್ರತಿಫಲ ಪಡ್ಕೋದು ಬೇಡ, ನನಗಿಂತ ಎಲ್ಲರೂ ಪ್ರತಿಫಲ ಪಡ್ಕೊಂಡ್ರೆ ಎಲ್ಲರೂ ಸುಖವಾಗಿರ್ತಾರೆ.
ಅನ್ನೋದು ನಿಮ್ಮ ಉದ್ದೇಶ.
ರೈತರೇ ಸುಖವಾಗಿರ್ಬೇಕು. ಇವತ್ತಿನ ದಿವಸ ರೈತನಿಗೆ ನೋವಿರೋದು, ರೈತ ಸುಖವಾಗಿರ್ಬೇಕು ಅಂತಂದರೆ ಕೆಲವೊಂದು ಬದಲಾವಣೆ ಮಾರ್ಪಾಟು ಮಾಡ್ಕೊಂಡ್ರೆ ಚೆನ್ನಾಗತ್ತಂದು ಹೇಳ್ಬಿಟ್ಟು ಇದನ್ನು ನಮಗೆ ಲಾಸ್ಟ್ ಇಯರ್ ಹೋದ ವರ್ಷ ಅಲ್ಲ ಹಿಂದಿನ ವರ್ಷ ರಾಜ್ಯ ಪ್ರಶಸ್ತಿ ಪಡ್ಕೊಂಡಂತ ವಿಶ್ವನಾಥ್ ಸಜ್ಜನ್ ಅಂತಂದು ಹೇಳ್ಬಿಟ್ಟು ಮಾರ್ಗದರ್ಶನ ಕೊಟ್ಟರು ನಮಗೆ.
ಹಂಚ್ಕೊಂಡು ತಿನ್ಬೇಕು.
ಆಮೇಲೆ ವಿಶ್ವನಾಥ್ ಅಂತಂದು ಹೇಳ್ಬಿಟ್ಟು ಹಿಂದೆ ಒಬ್ಬರು ಇವರು ಇವರಿದ್ರು ಜೆಡ್ ಪಿ ಆಫೀಸ್ನ ಇದು ಜೆ ಡಿ ಆಫೀಸ್ನಲ್ಲಿ, ಅವರು ಸ್ವಲ್ಪ ಗಿಡಗಳು ಕೂಡ ಒದಗಿಸ್ಕೊಟ್ರು ನನಗೆ. ಗಿಡಗಳು ಕೂಡ ಒದಗಿಸ್ಕೊಟ್ಟು ಸಹಾಯ ಮಾಡಿದ್ದಾರೆ ಅಧಿಕಾರಿಗಳು. ಅವರೆಲ್ಲರ ಒಂದು ಈ ಒಂದು ಸಹಕಾರದಿಂದ ನಾನು ಇವತ್ತು ಈ ಮಟ್ಟಕ್ಕೆ ಬರೋದಕ್ಕೆ ಕಾರಣ ಆಯಿತು. ನಾನೊಂದೇ ಬರೋದು ದೊಡ್ಡದಲ್ಲ, ನನಗೆ ನೋವೈತೆ, ನಾನೊಬ್ಬರೇ ಇದ್ದರೆ ಸಹ ಒಳ್ಳೇದಲ್ಲ. ಇನ್ನು ಕೆಲವರು ಯಾರು ಜನ ಇದ್ದರೆ, ಉದಾಹರಣೆ ಈಗ ಹತ್ತಾರು ಜನ ಸೇರಿಬಿಟ್ಟು ಒಂದಾಗೆ ಮಾರ್ಕೆ ಬೆಳೆ ಬೆಳೆದ್ರೆ ಅದನ್ನ ಒಂದು ಲೋಡ್ ಮಾಡಿಬಿಟ್ಟು ದೂರದ ದೇಶಕ್ಕೆ ದೂರದ ಪರದೇಶಕ್ಕೆ ಒಯ್ದುಬಿಟ್ಟು ಒಳ್ಳೆ ಬೆಲೆಗೆ ಮಾರಾಟ ಮಾಡ್ಕೋಬೋದು. ನಾನೊಬ್ಬನೇ ಇದ್ದರೆ ನನ್ನೊಬ್ಬನಿಗೆ ಯಾರು ವ್ಯಾಪಾರ ಬರ್ತಾರೆ ಅಂತಂದೇಳ್ಬಿಟ್ಟು ಎಲ್ಲರಿಗೂ ಸಹಾಯ ಮಾಡ್ಬೇಕು ಅಂತಂದೇಳ್ಬಿಟ್ಟು ನಾನು ಪ್ರಯತ್ನ ಪಡ್ತಾಯಿದ್ದೀನಿ. ಒಂದು ನಾಲ್ಕೈದು ಜನಕ್ಕೆ ಹಾಕ್ಸಿದ್ದೀನಿ ಆಗಲೇ, ನಾಲ್ಕೈದು ಜನ ಸೀತಾಫಲ ಹಾಕಿದ್ದಾರೆ. ಜೊತೆಗೆ ಅವರಿಷ್ಟು ನಾನು ಹೇಳಿದ್ದೀನಿ, ಒಂದಿಷ್ಟು ಸೀತಾಫಲ ಹಾಕ್ರಿ, ಇನ್ನೊಂದಷ್ಟು ಬೇರೆದು ಹಾಕ್ಯಾಳ್ರಿ, ನಿಮಗೆ ಅಡ್ಡಿ ಬರೋದು ಬೇಡ, ನಿಮಗೆ ನೀವು ಏನು ನಿಮ್ಮ ಮನಸ್ಸಿನಾಗೆ ಬೆಳಿಬೇಕಂತ ಆಯ್ತು ಅದನ್ನು ಬೆಳ್ಕೊಳ್ರಿ, ಇದಕ್ಕೊಂದಿಷ್ಟು ಕೊಡ್ರಿ ಮೀಸಲು, ಅದಕ್ಕೊಂದಿಷ್ಟು ಅಂತೇಳಿ ಹೇಳಿದ್ದೀನಿ. ಎಲ್ಲರೂ ಮಾಡೋದಕ್ಕೆ ಸದ್ಯಕ್ಕೆ ಮೂರು ಜನ ಆಗಲೇ ನನ್ನ ಬ ನನ್ನ ಒಂದು ಜೊತೆಯಲ್ಲಿ ಹಾಕಿದ್ದಾರೆ, ಮೂ ಒಂದು ಮೂರು ಜನ ರೈತರು ಹಾಕಿದ್ದಾರೆ. ಈಗ ಈ ವರ್ಷದಾಗ ಒಂದು ನಾಲ್ಕೈದು ಜನ ರೈತರು ಹಾಕೋದು ಮುಂದೆ ಬಂದಿದ್ದಾರೆ. ಒಟ್ಟು ಆ ಒಂದು ಪ್ರದೇಶದ ತಕ್ಕಂಥ ಬೆಳೆ ಸೀತಾಫಲನ ವೃದ್ಧಿ ಮಾಡಬೇಕು. ಶೇಂಗಾನು ಚೆನ್ನಾಗಿ ಬರ್ತದೆ ಅಲ್ಲಿ, ಜೊತೆಗೆ ಸೀತಾಫಲನ ಹಂಗೆ ಬರ್ತತೆ. ಸೀತಾಫಲ ಮೊಳಕಾಲ್ಮೂರು ಒಳ್ಳೆ ಪ್ರಸಿದ್ಧಿ, ಇದು ಪ್ರಚಾರ ಇರಲಿಲ್ಲ ಸರ್ ಅಷ್ಟು ಸಿಕ್ಕಾಪಟ್ಟೆ. ಒಂದು ಕಡಿಮೆ ಅಂದರೆ ಅದು ವರ್ಷಕ್ಕೆ ನಾನ್ನೂರು ಟನ್ನು ಮೇಲೆ ಸೀತಾಫಲ ಜಾಸ್ತಿ ಬರ್ತದೆ, ಕಡಿಮೆ ಅಂತೂ ಬರಲ್ಲ. ನಾನ್ನೂರು ಟನ್ ಮೇಲೇನೆ. ಏನಂದ್ರೆ ಅದು ಸರಿಯಾದ ವ್ಯವಸ್ಥೆ ಇಲ್ಲ. ಸರಿಯಾದ ವ್ಯವಸ್ಥೆ ಆದರೆ ಇನ್ನೂ ಲಾಭ ಆಗ್ತತೆ. ಅದೇನೋ ಮುಂದೆ ಕರಡಿಧಾಮ ಮಾಡಬೇಕು ಅಂತ ಮಾಡಿದ್ದಾರೆ, ಕರಡಿಧಾಮ ಮಾಡಿದ್ರೂ ಆ ಒಂದು ಕಲ್ಲು ಬಂಡೆಯಲ್ಲಿ ಒಳ್ಳೆ ಸೀತಾಫಲ ಒಳ್ಳೆ ಬೆಳೆ ಅಂತಂದು ಹೇಳ್ಬಿಟ್ಟು ಅದು ನೋಡಿದ್ರೆ ಗೊತ್ತಾಗ್ತದೆ ಸರ್. ಈಗ ಸೀತಾಫಲನ ಅಡವಿದು ಅಥವಾ ರೈತರದ್ದು ನೋಡಬೇಕು ಅಂತಂದರೆ ಜೂನ್ ನಂತರ ಒಳ್ಳೆಯದು. ಈಗ ಏನೇ ಇರೋದಿಲ್ಲ, ಈಗ ಇನ್ಮೇಲೆ ಎಲೆ ಬುದುರ್ತತೆ. ಆಗ ಅದು ಒಂದು ಹೇಳ್ಬೇಕಂತ ಮಾಡಿದ್ದೆ, ಗೊಬ್ಬರದ ಅವಶ್ಯಕತೆ ಹುಡುಕೋದು ಬೇಕಾಗಿಲ್ಲ ಸೀತಾಫಲ ಹಾಕಿದರೆ. ನಮ್ಗೆ ಎಷ್ಟು ಎಲೆ ಉದುರ್ತತಂದರೆ ನಾವು ಹೊಲ್ದಾಗ ಹೋದರೆ ಬರೀ ಎಲೆ ಮೇಲೆ ಹೋಗ್ತೀವಿ. ಮುಂಗಾರು ಮಳೆ ಬಂದಾಗ ಅದು ಮೆತ್ತಗಾಗಿ ಕಳ್ತ್ಕೊಂಡು ಕಲ್ತು ಗೊಬ್ಬರ ಆಗಿ ಮಾರ್ಪಾಟಾಗ್ತದೆ. ಗೊಬ್ಬರ ಆಗಿ ಮಾರ್ಪಾಟಾಗಕ್ಕೆ ಮಳೆ ಇದ್ರೆ ಸಾಕು, ನಾವೇನು ಮಾಡೋದು ಬೇಕಾಗಿಲ್ಲ. ಅದೇ ಗೊಬ್ಬರ ಆಗಿ ಪರಿವರ್ತನೆ ಆಗ್ತತೆ. ಸೀತಾಫಲಕ್ಕೆ ಗೊಬ್ಬರ ಹಾಕೋ ಅವಶ್ಯಕತೆ ಇಲ್ಲ, ಅದರಿಂದ ಗೊಬ್ಬರ ಬೇಕಾದಷ್ಟು ಆಗ್ತತೆ. ತೀರಾ ವಿಪರೀತ ಗೊಬ್ಬರ ಆಗ್ಬೋದಂತ ಹಿಂದೆ ನಾವು ಹುಡುಗರಾದಾಗ ಆ ಒಂದು ಎಲೆಗಳನ್ನು ತಗೊಂಡು ತಿಪ್ಪಕ್ಕೆ ಹಾಕ್ಬಿಟ್ಟು ಕೂಡ ಗೊಬ್ಬರ ಮಾಡ್ತಿದ್ವಿ. ನಾ ನಾವು ಕೂಡ ಮಾಡಿದ್ವಿ ಅದನ್ನು. ಆ ಎಲೆ ಅಡವಿದಾಗ ಜ ಸಿಕ್ಕಾಪಟ್ಟೆ ಉದುರಿದ್ದು ತಗೊಂಡೋಗ್ಬಿಟ್ಟು ಸಗಣಿ ಗೊಬ್ಬರ ಜೊತೆ ಮಿಕ್ಸ್ ಮಾಡಿ ಹಾಕ್ತಿದ್ವಿ ಅಂತ. ಅಂದರೆ ಈ ಸೀತಾಫಲ ಹಾಕಿರೋ ಹೊಲಕ್ಕೆ ಬೇರೆ ಗೊಬ್ಬರದ ಅವಶ್ಯಕತೆ ಇಲ್ಲ, ಅದೇ ಮಸ್ತಾಗಿ ಹೋಗ್ತತೆ.
ಹೌದು.
ತೀರಾ ಬೇಕಾದರೆ ಈ ಒಂದು ಬುದ್ಧಿವಂತರು ಏನು ಟೆಕ್ನಿಕಲ್ ತಾಂತ್ರಿಕ ಸಹಾಯಗಳು ಪಡ್ಕೊಂಡು ಅದಕ್ಕೆ ಬೇಕಾದಂಥದ್ದು ಬೇಕಾದ ಬಳಸಿದ್ರೆ ಬಳಸ್ಬೋದು, ಬಳಸಿದ್ರು ನಡೀತತ್ತೆ ಅಂತ ನನ್ನ ಅಭಿಪ್ರಾಯ.
ತಿಪ್ಪಣ್ಣವರೇ, ಸಾಕಷ್ಟು ಮಾಹಿತಿಯನ್ನು ನಮ್ಮ ರೈತ ಬಾಂಧವರು ಹಂಚ್ ಹಂಚ್ಕೊಂಡಿದ್ದೀರಾ. ಮತ್ತೊಮ್ಮೆ ನಿಮಗೆ ಅಭಿನಂದನೆಗಳು. ನಮಸ್ಕಾರ.
ಮತ್ತು ನಿಮ್ಮ ಸ್ಟುಡಿಯೋದವರು ಮ ಅದರಿಂದ ನಮ್ಮ ರೈತರುಗಳೆಲ್ಲ ನನ್ನ ಒಂದು ಆತ್ಮೀಯವಾದ ನಮಸ್ಕಾರಗಳನ್ನು ಹೇಳಿಬಿಟ್ಟು ಈ ಒಂದು ಮಾತನ್ನು ಮುಕ್ತಾಯ ಮಾಡ್ಬೇಕಂತ ಮಾಡಿದ್ವಿ.
ಧನ್ಯವಾದ.
ನಮಸ್ಕಾರ, ಧನ್ಯವಾದಗಳು.
ಧನ್ಯವಾದ.